ತುಮಕೂರಿನಲ್ಲಿ ಡ್ರಗ್ಸ್ ಗಾಂಜಾ ಪೆಡ್ಲರ್ಸ್ ಹಾವಳಿ, ಕೆಲ ರಾಜಕಾರಣಿಗಳ ಮಕ್ಕಳ ಶಾಮೀಲಿಗೆ ಶಂಕೆ, ಎಪಿಸಿಆರ್ ಜಿಲ್ಲಾಧಿಕಾರಿಗೆ ದೂರು. ತುಮಕೂರು ನಗರದಲ್ಲಿ ಡ್ರಗ್ಸ್, ಗಾಂಜಾ ಮತ್ತು ಇತರೆ ನಶೀಲೆ ವಸ್ತುಗಳ ಅಕ್ರಮ ಪೆಡ್ಲಿಂಗ್ಸ್ ದಿನದಿಂದ ದಿನಕ್ಕೆ ಏರುತ್ತಿದ್ದು, ಜನಜೀವನಕ್ಕೆ ಸೀಮಿತವಲ್ಲದ ರೀತಿಯಲ್ಲಿ ಅಪಾಯಕಾರಿಯಾಗಿ ವರ್ತನೆಗೊಳ್ಳುತ್ತಿದೆ. ಈ ದಂಧೆ ಮೌಲಿಕವಾಗಿ ರಸ್ತೆ ಅಪಘಾತ, ಗಲಾಟೆ, ಹಲ್ಲೆ, ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಕಾರಣವಾಗುತ್ತಿದೆ ಎಂದು A P C R Association for Protection of Civil Rights ಜಿಲ್ಲಾಧ್ಯಕ್ಷ ತಾಜುದ್ದೀನ್ ಶರೀಫ್ ಮಾಹಿತಿ ನೀಡಿದ್ದಾರೆ. ಇತ್ತೀಚಿನ ಅಪರಾಧಗಳು ಜಾಡು ಹಿಂದಕ್ಕೆ ಹೋದರೆ ಗಾಂಜಾ ಅಥವಾ ಡ್ರಗ್ಸ್ ಸೇವನೆ ಸ್ಪಷ್ಟವಾಗುತ್ತದೆ. ಇಂತಹ ನಶೆಯ ದಂಧೆಗೆ ಕಡಿವಾಣ ಹಾಕದೆ ಬಿಟ್ಟರೆ ಮುಂದಿನ ಪೀಳಿಗೆ ಸಂಪೂರ್ಣವಾಗಿ ಹಾಳಾಗುವ ಭೀತಿಯಿದೆ. ತಾಜುದ್ದೀನ್ ಶರೀಫ್ ಅವರ ನೇತೃತ್ವದಲ್ಲಿ ಎಪಿಸಿಆರ್ ತಂಡವು ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಡ್ರಗ್ಸ್ ಮಾಫಿಯಾ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಹಾಗೂ ಕೆಲ ರಾಜಕಾರಣಿಗಳ ಮಕ್ಕಳ ಶಾಮೀಲಿಗೆ ಬಗ್ಗೆ ತನಿಖೆ ನಡೆಸುವಂತೆ ಅಧಿಕೃತ ಮಾಹಿತಿ ಸಲ್ಲಿಸಿದರು. ತಾಜುದ್ದೀನ್ ಶರೀಫ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಇತ್ತೀಚೆಗೆ ನಗರದ ಬಾರ್ಲೈನ್ ಹಳೆ ಕೆಇಬಿ ರಸ್ತೆಯಲ್ಲಿ ಸಂಭವಿಸಿದ ಅಪಘಾತದ ವೇಳೆ ಇಬ್ಬರು ಸವಾರರು ನಶೆಯಲ್ಲಿದ್ದ ಸ್ಥಿತಿಯಲ್ಲಿ ಮಹಿಳೆಯ ಮೇಲೆ ವಾಹನ ಹರಿಸಿದ ಘಟನೆ ಕೂಡ ನಶೆಯ ಪರಿಣಾಮ. ಆತಂಕದ ವಿಷಯವೇನೆಂದರೆ ಅವರ ಬಳಿ ಚಾಕು, ಡ್ರಾಗನ್, ಇತರೆ ಮಾರಕ ವಸ್ತುಗಳು ಇದ್ದವು ಎಂಬುದು ಸ್ಥಳೀಯರ ಮಾತು. ನಶೆಯ ಅಕ್ರಮ ದಂಧೆಗೆ ಕಡಿವಾಣ ಹಾಕಿದರೆ ಮುಂದುವರಿಯುವ ಅಪರಾಧ ಸರಣಿಗೆ ಫುಲ್ ಸ್ಟಾಪ್ ಹಾಕಲು ಸಾಧ್ಯ ಎಂದು ತಾಜುದ್ದೀನ್ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹಮೀದ್ ಬೇಗ್, ಅಫ್ಸರ್ ಪಾಷಾ, ಅಫ್ಜಲ್ ಖಾನ್ ಉಪಸ್ಥಿತರಿದ್ದರು.
ಈ ದಿನ ನಾವು ತುಮಕೂರು ಜಿಲ್ಲಾ ತುಮಕೂರು ನಗರ ಜಿಲ್ಲಾಧಿಕಾರಿಗಳಿಗೆ ಒಂದು ನಮ್ಮ A P C R Association for Protection of Civil Rights A P C R ವತಿಯಿಂದ ಒಂದು ಮನವಿ ಸಲ್ಲಿಸಿದ್ದೇವೆ. ಆ ಮನವಿ ಏನಂದ್ರೆ, ತುಮಕೂರು ನಗರ ವ್ಯಾಪ್ತಿಯಲ್ಲಿ ಕ್ಯಾಂಪಸ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಮಾದಕ ಆ, ಜಾಲ ಕ್ರಮಕ್ಕೆ ಅದ್ರ ವಿರುದ್ಧ ಒಂದು ಕ್ರಮ ತಗೋಬೇಕು ಅಂತ. ಒಂದು ನಾವು ತುಮಕೂರು ನಗರದಲ್ಲಿ ನಾವು ನೋಡ್ತಾ ಇದ್ದಾಗೆ ಯಾವುದೇ ರೀತಿಯ ಒಂದು ಮರ್ಡರ್ ಆಗ್ಲಿ, ಬೇರೆ ಇತ್ಯಾದಿ ಕ್ರೈಮ್ ನಡೆದ್ರೆ ಅದರ ಹಿಂದೆ ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಅದು ಒಂದು ಮೂಲೆಗೆ ಹೋಗಿ ಏನ್ ಗೊತ್ತಾಗತ್ತೆ, ಇಲ್ಲಿ ಇರುವಂತಹ ಏನು ಡ್ರಗ್, ಈ ಡ್ರಗ್ ಇಂದ ಗಾಂಜಾ ಆಗ್ಲಿ, ಅಫೀಮ್ ಆಗ್ಲಿ, ಇತ್ಯಾದಿ ಬೇರೆ ಬೇರೆ ಡ್ರಗ್ ಇದ್ರ ಹಿಂದೆ ಒಂದು ಕಾರಣವಾಗಿರುತ್ತೆ. ಈ ಡ್ರಗ್ಗಿನ ಮದ್ದಲ್ಲಿ ಈ ಇದರಲ್ಲಿ ಆ ಹುಡುಗರು ಆ ಎಲ್ಲ ಈ ತರ ಈ ತರ ಏನ್ ಮಾಡ್ತಾರೆ, ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಅನ್ನ ಕಾರ್ಯ ಕಾರ್ಯನಿರ್ವಹಿಸ್ತಾರೆ. ನಾವು ಇದೇ ರೀತಿ ಮೊನ್ನೆ ಬಾರ್ಲಿನ್ ರಸ್ತೆಯಲ್ಲಿ ಆ ಒಂದು ಟೂ ವೀಲರ್ ಆಕ್ಸಿಡೆಂಟ್ ಅಲ್ಲಿ ಕೂಡ ಆ ಹುಡುಗರು ಹೋಗುವಾಗ ಆ ಹುಡುಗರು ಟೂ ವೀಲರ್ ಒಂದು ಹೆಣ್ಣು ಮಗು ಮುಂದೆ ಈಚ್ ಕಡೆ ಬರುತ್ತೆ, ಅಪಘಾತ ಆಗುತ್ತಲ್ಲ, ಆ ಅಪಘಾತದಲ್ಲಿ ಆ ಡ್ರಗ್ ಅಲ್ಲಿ ಎಲ್ಲಾರು ಮದ್ದಲ್ಲಿದ್ರು ಬಂದು ಹೊಡಿತಾರೆ. ಅದ್ ನಂತರ ಅವ್ರಿಗೆ ಚೆಕ್ ಮಾಡಿದಾಗ ಎಲ್ಲರ ಹತ್ರನೂ ಚಾಕು ಚೂರಿಗಳು ಸಿಗ್ತವೆ. ಯಾವುದೇ ಒಂದು ಆ ಇದು ನಡೀಲಿ, ಒಂದು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ನಡೀಲಿ, ಇದ್ರ ಹಿಂದೆ ಒಂದು ಗಾಂಜಾ, ಅಫೀಮ್ ಇತ್ಯಾದಿ ಮಾದಕ ಆ ವ್ಯಸನ ಏನಿದೆ ಇದರ ಇದರ ಹಿಂದೆ ಅವ್ರು ಇದೆ. ಅದಕ್ಕಾಗಿ ತುಮಕೂರು ನಗರದಲ್ಲಿ ಈ ರೀತಿಯ ಒಂದು ಏನು ಪೆಡ್ಲರ್ ಇದ್ದಾರೆ, ಅದು ದೊಡ್ಡ ದೊಡ್ಡ ಅವ್ರದ್ದು ಜಾಲ ಇದೆ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವರು ಬಹಳ ಪವರ್ಫುಲ್ ಇರೋ ಕಾರಣ ಅವರಿಗೆ ಹಿಡಿತಾ ಇಲ್ಲ ಅಂತ ಎಲ್ಲ ಜನರ ಒಂದು ಭಾವನೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಬಂದು ಹೇಳು, ಪವರ್ಫುಲ್ ಅಂತ ಹೇಳಿದ್ರೆ ಅವರು ರಾಜಕಾರಣಿಗಳ ಮಕ್ಕಳಾಗ್ಲಿ ಇತ್ಯಾದಿ ಲೀಡರ್ಸ್ ಆಗ್ತಾರೆ. ಅದಕ್ಕಾಗಿ ಆ ಅವರು ಪೊಲೀಸ್ ಇಲಾಖೆ ಅವ್ರ ವಿರುದ್ಧ ಆ ಅವ್ರಿಗೆ ಸರಿಯಾಗಿ ಕ್ರಮ ತಗೊಳಕ್ಲಿಕ್ಕೆ ಅವರು ಅವಕಾಶ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಮೇಡಮ್ ಹತ್ರ ಏನ್ ಮನವಿ ಮಾಡ್ತಾ ಇದ್ದೇವೆ ಅಂದ್ರೆ, ಇಲ್ಲಿ ಇದರಿಂದ ಈ ಇವಾಗ ಏನು ಬಡವರ ಮಕ್ಕಳು ಇದರಲ್ಲಿ ಬಿದ್ದು ಹಾಳಾಗ್ತಾ ಇದ್ದಾರೆ. ಬರುವಂತ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಇದರಲ್ಲಿ ಬಹಳಷ್ಟು ಜಾಸ್ತಿ ಆ ಇದಕ್ಕೆ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ, ಬರುವಂತ ದಿನಗಳಲ್ಲಿ ಆ ಯಾರು ಪೆಡ್ಲಿಂಗ್ ಮಾಡ್ತಾ ಇದ್ದಾರೆ, ಯಾರು ಸಪ್ಲೈ ಮಾಡಲಿಕ್ಕೆ ಆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ, ಅವ್ರ ಮಕ್ಕಳು ಕೂಡ ಅದರಲ್ಲಿ ಆ ಅದರಿಂದ ಅದರಿಂದ ಹಾಳಾಗ್ಬೋದು. ಅದಕ್ಕಾಗಿ ನಮ್ಮ ಕಲ್ಪತರು ನಾಡು, ನಮ್ಮ ಜಿಲ್ಲೆ ನಾಡು ಎಲ್ ಇದರಿಂದ ಪೂರ್ತಿ ಸಂಪೂರ್ಣವಾಗಿ ಆ ಒಳ್ಳೇದಾಗ್ಬೇಕು ಅಂದ್ರೆ ನಾವು ಎಲ್ಲರೂ ಸೇರಿ ಇದರ ವಿರುದ್ಧ ಕೆಲಸ ಮಾಡಬೇಕು. ಯಾವುದೇ ಎಲ್ಲೇ ಇಂಥ ಕಾರ್ಯಚಟುವಟಿಕೆ ಗೊತ್ತಾದ್ರೆ ಅಲ್ಲಿ ಯಾರು ಸೇವನೆ ಮಾಡ್ತಾರೆ ಅವ್ರಿಗೆ ಹಿಡಿದು ಒಂದು ಚಿಕ್ಕ ಕೇಸ್ ಹಾಕಿ ಜೈಲ್ ಕಳಿಸಿ, ಇಲ್ಲ ಅಂದ್ರೆ ಮತ್ತೆ ಅವ್ರು ಬೇಲ್ ಕೊಟ್ಟು ಕಳಿಸಿದ್ರೆ ಆಗೋದಿಲ್ಲ. ಯಾರು ಅದಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ, ಅವ್ರು ಸಪ್ಲೈ ಮಾಡೋದಕ್ಕೆ ಅವ್ರಿಗೆ ಯಾರು ಸಪ್ಲೈ ಮಾಡಿದ್ದಾರೆ, ಅವ್ರಿಗೆ ಯಾರು ಎಲ್ಲಿಂದ ಬರುತ್ತೆ ಅನ್ನೋದನ್ನ ಈ ಜಾಲ ಏನಿದೆ ಇದನ್ನು ಹಿಡಿಬೇಕು. ಅದು ನಮ್ಮ ಮೂಲ ಉದ್ದೇಶ. ಈ ಜಾಲ ಹಿಡಿದ್ರೆ ಎಲ್ಲಿಂದ ಬರ್ತಾ ಇದೆ, ಆ ಯಾವ ಟ್ರೈನ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಬರುತ್ತೆ, ಎಲ್ಲಿಂದ ಅನ್ಲೋಡ್ ಆಗುತ್ತೆ, ಯಾರು ಪೆಡ್ಲರ್ ಇದ್ದಾರೆ, ಯಾವ ಕಾರ್ಗಳಲ್ಲಿ ಸಪ್ಲೈ ಕೊಡ್ತಾರೆ, ಇದೆಲ್ಲ ಒಂದು ಒಂದು ಲಂಬ ಉದ್ದವಾದ ಜಾಲ ಇರ್ತದೆ. ಇದಕ್ಕಾಗಿ ಅವರು ಸಂಪೂರ್ಣವಾಗಿ ಒಂದು ದೊಡ್ಡ ಟೀಮ್ ರಚನೆ ಮಾಡಬೇಕು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವರ ಒಂದು ಟೀಮ್ ರಚನೆ ಮಾಡಿ ಅದ್ರ ವಿರುದ್ಧ ಒಳ್ಳೆ ಕಾರ್ಯಾಚರಣೆ ಮಾಡಿದ್ರೆ ಮಾತ್ರ ನಿಲ್ಲತ್ತೆ. ನಮ್ಮ ತುಮಕೂರು ನಗರದ ನಮ್ಮ ಮಕ್ಕಳ ಭವಿಷ್ಯ ಉಳಿಬೇಕಂದ್ರೆ ನಾವೆಲ್ಲ ಸೇರಿ ಇದ್ರ ವಿರುದ್ಧ ಕ್ರಮ ತಗೋಬೇಕು. ಆವಾಗಲೇ ನಾವು ರಾಜ್ ನಮ್ಮ ದೇಶದಲ್ಲಿ, ನಮ್ಮ ತುಮಕೂರು ನಗರದಲ್ಲಿ ಶಾಂತಿ ಮತ್ತೆ ಈ ಎಲ್ಲ ಹುಡುಗರ ಭವಿಷ್ಯ ಕಾಪಾಡಲಿಕ್ಕೆ.
ಇದು ಬಹಳಷ್ಟು ಆ, ಜಾಸ್ತಿ ಆಗ್ತಾ ಇದೆ, ಪರ್ಟಿಕ್ಯುಲರ್ಲಿ ಸ್ಕೂಲ್ ಕಡೆಗಳಲ್ಲಿ ಜಾಸ್ತಿ ಆಗ್ತಾ ಇದೆ.
ಯಾವ?
ಎಲ್ಲ ಸ್ಕೂಲ್ಗಳಲ್ಲಿ ನಿಂಬೆ ಅದು ಮಾದಕ ವಸ್ತುಗಳ ವಸ್ತುವಿಗೆ ಕನೆಕ್ಟ್ ಆಗಿದೆ. ಅದಕ್ಕಾಗಿ ಇಲ್ಲಿ ನಮಗೆ ಏನು ನಾವೆಲ್ಲ ಬಂದು ಕಾಣುವ ಉದ್ದೇಶ ಏನಂದ್ರೆ, ನಾವು ಪೊಲೀಸ್.